ತೃಣವಲ ತ್ರೈಲೋಕ್ಯ ರಾಜ್ಯವ ಗಣಿಸುವೆನೆ ತಾನಿನ್ನು ತನ್ನಲಿ ಋಣವಿಶೇಷವಿದೇನೋ ಮೇಣ್ ಈ ಬಾಲಕಂಗೆನುತ. ಕ್ಷಣದೊಳೊದಗುವ ಬಾಷ್ಪಲುಳಿತೆ ಕ್ಷಣನು ಬಂದನು ಮನೆಗೆ, ಪರುಷದ ಖಣಿಯ ತಂದೆನು ರಮಣಿ ಕೊಳ್ಳೆಂದೆತ್ತನರ್ಭಕನ. ಅವನು ಕಣ್ಣಿನಲ್ಲಿ ಆನಂದಾಶ್ರುಗಳನ್ನು ತುಂಬಿಕೊಂಡು, ನನಗೂ ಈ ಬಾಲಕನಿಗೂ ಯಾವ ವಿಶೇಷವಾದ ಋಣಾನುಬಂಧವಿದ್ದೀತು? ಈಗ ಮೂರು ಲೋಕಗಳ ರಾಜಪದವಿಯು ದೊರೆತರೂ ಅದನ್ನು ಹುಲ್ಲು ಕಡ್ಡಿ ಎಂದು ಬಗೆಯುತ್ತೇನೆಂದು ಯೋಚಿಸುತ್ತಾ ಸ್ಪರ್ಶಮಣಿಯಂತಿದ್ದ ಆ ಮಗುವನ್ನು ಮನೆಗೆ ತೆಗೆದುಕೊಂಡು ಹೋಗಿ ತನ್ನ ಹೆಂಡತಿಗೆ ಕೊಟ್ಟನು. ಸ್ಪರ್ಶಮಣಿ ಎಂದರೆ ಅಥವಾ ಪರುಷಮಣಿ ಎಂದರೆ ಕೀಳು ಲೋಹವನ್ನು ಚಿನ್ನವಾಗಿಸುವ ಮಣಿ ಎಂದರ್ಥ.